Hi, welcome back to channel. ಇವತ್ತಿನ ಲಾಗಿನ್ ನಿಮಗೆಲ್ಲ ಸ್ವಾಗತ. ಇವತ್ತು ನಾನು ಸುಮಾರು 12:45 ಆಯಿತು ಮಧ್ಯಾಹ್ನ, ಇವಾಗ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಯುಕ್ತ ಇವತ್ತು ಸ್ಕೂಲಿಗೆ ಹೋಗಿಲ್ಲ, ಕೆಲಸ ಎಲ್ಲ ಮುಗಿಸಿದಾಯಿತು. ಹಾಗೆ ಅಡುಗೆಗೆ ಇವತ್ತೊಂದು ಮಾವಿನಕಾಯಿ ಚಟ್ನಿ ಮಾಡೋಣ ಅಂತ ಇದ್ದೀನಿ. ಮತ್ತೇನು ಮಾಡೋಕ್ಕೆ ಮೂಡಿಲ್ಲ, ಸೊ ಒಂದು ಮಾವಿನಕಾಯಿ ಚಟ್ನಿ ಮಾಡಿಕೊಂಡು ಊಟ ಮಾಡೋದು ಅಷ್ಟೇ. ದೀಪಕ್ ಅವರು HND building solution ಕೆಲಸಕ್ಕೆ ಹೋಗಿದ್ದಾರೆ. ಹಾಂ, ಇಲ್ವಾ ಇಲ್ವಾ? ಹಾಂ, ಅವಳಿಗೆ ಮಳೆ ಹೋಯ್ತಾ ಇದೆ ಅಂತ ಖುಷಿ. ಹಿಂದ್ಗಡೆ ನೋಡಿ ಮಳೆ ಹೊಯ್ಯೋಕೆ ಸ್ಟಾರ್ಟ್ ಆಗಿದೆ. ಎಂತ ಬೇಕು ನಿಮಗೆ? ಹಾಂ, ಎಂತ ಬೇಕು ಹೇಳು. ಎಂತಕ್ಕೆ ಸ್ಕೂಲಿಗೆ ಹೋಗಿಲ್ಲ ಇವತ್ತು ನೀನು? ಹ್ಞೂ, ಎಂತ
No, I'm
ರಜೆ ಅಲ್ಲ, ಸ್ಕೂಲ್ ರಜೆ ಇಲ್ಲ ಇವತ್ತು. 2 ದಿನ ಸ್ಕೂಲಿಗೆ ಹೋದ್ಲು, ಇವತ್ತು ರಜೆ ಮಾಡಿದ್ಲು. ನಾನು ಹೋಗಲ್ಲ ಸ್ಕೂಲಿಗೆ ಅಂತ ಹೇಳ್ತಾ ಇದ್ಲು, ಆಮೇಲೆ ಕಳಿಸಿಲ್ಲ. ನೋಡಿ, ಒಂದೆರಡು ಮಳೆ ಬಿದ್ದಿದೆ ತಡ ಎಲ್ಲ ಕಡೆ ಗ್ರೀನ್ ಆಗಿಬಿಟ್ಟಿದೆ ಫುಲ್ಲು. ಮಳೆಗಾಲ ಸ್ಟಾರ್ಟ್ ಆಯಿತು ಅಂತ ಅನಿಸುತ್ತೆ. ಸಿಂಪಲಾಗಿ ಒಂದು ಮಾವಿನಕಾಯಿ ಚಟ್ನಿ ಮಾಡ್ಕೋತಾ ಇದ್ದೀನಿ. ಹಸಿಮೆಣಸು ಒಂದೆರಡು ಗಾಂಧಾರಿ ಮೆಣಸು ತೊಗೊಂಡಿದ್ದೀನಿ. ಸ್ವಲ್ಪ ಕೊಬ್ಬರಿ ಎಣ್ಣೆಲಿ ಫ್ರೈ ಮಾಡ್ಕೋತೀನಿ. ಜೊತೆಗೆ ಹಿಂಗನ್ನು ಹಾಕಿದ್ದೀನಿ. ಆಮೇಲೆ ಕಾಯಿ ತುರಿ ಮತ್ತು ಮಾವಿನಕಾಯಿನ ತೊಳೆದ್ಬಿಟ್ಟು ಸಿಪ್ಪೆ ತೆಗೆದು ಹೆಚ್ಚಿಟ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪನ್ನು ಹಾಕಿ ರುಬ್ಕೊಂಡ್ರೆ ಆಯಿತು, ಖಾರವಾದ ಮಾವಿನಕಾಯಿ ಚಟ್ನಿ ರೆಡಿ. ಅನ್ನಕ್ಕಂತೂ ಚೆನ್ನಾಗಿರುತ್ತೆ. ಮಳೆ ಹುಯ್ತಾ ಇದ್ದರೆ ಖಾರ ಖಾರವಾಗಿ ಏನಾದರೂ ತಿನ್ನೋಣ ಅನ್ಸಿದ್ರೆ ಈ ಥರ ಸಿಂಪಲಾಗಿ ಒಂದು ಚಟ್ನಿ ಮಾಡಿಕೊಂಡು ಊಟ ಮಾಡಿದರೆ ಆಯಿತು. ಸ್ವಲ್ಪ ಕೊಬ್ಬರಿ ಎಣ್ಣೆನ ಬೇಕಾದರೆ ಮೇಲ್ಗಡೆಯಿಂದ ಹಾಕ್ಕೊಂಡ್ರೆ ಇನ್ನೂ ಕೂಡ ಟೇಸ್ಟ್ ಜಾಸ್ತಿ ಆಗುತ್ತೆ.
ಹಿಡಿ.
ಎಷ್ಟು ಬೇಕಾದರೂ ಊಟ ಮಾಡ್ಬೋದು ಆರಾಮಾಗಿ.
ನಾನು ಊಟ ಮಾಡಿಸ್ಕೊಡ್ಲಾ?
ಹ್ಞೂ. ಯುಕ್ತ ನೋಡಿ ಅಮ್ಮಗೆ ಎಲ್ಲ ಹೆಲ್ಪ್ ಮಾಡಿಕೊಡ್ತಾಳೆ. ಇವಾಗ ಗುಡ್ಸ್ಕೊಡ್ತಾಳೆ ಅಂತ ಅವಳು. ಹೌದಾನೆ? ಹ್ಞೂ, ಎಂತ ಎಂತ ಮಾಡ್ತಿದ್ದೆ?
Huh? Kim.
Clean
ಆಗಿದೆ.
ಗಲೀಜಾಗಿದೆಯಾ? ಹ್ಞೂ, ಗುಡಿಸಿ ಕ್ಲೀನ್ ಮಾಡಿಕೊಡು. ಹಾಂ, ಗಲೀಜು ಮಾಡಿದ್ಯಾರು ಮಗ? ಗಲೀಜು ಮಾಡಿದ್ಯಾರು?
ಇತ್ತ.
ಯುಕ್ತನ? ಹಾಂ, ಕ್ಲೀನ್ ಮಾಡು.
ಖುಷಿ ಇದ್ದು.
ಕುರ್ಚಿ ತೆಕ್ಕಳವು. ಹ್ಞೂ ಹ್ಞೂ, ಸಾಕು ಕೊಡು, ಅಮ್ಮ ಗುಡಿಸ್ತಿ ಕೊಡು.
ಖುಷಿ.
ಪಾಪು ಗುಡ್ಸೋದು ಬೇಡ, ಕೊಡು, ಅಮ್ಮ ಗುಡ್ಸ್ಕೊಡ್ತೀವಿ. ಹ್ಞೂ,
ಅಮ್ಮ ಹೆಲ್ಪ್ ಮಾಡ್ತಿ.
ಅಮ್ಮಂಗೆ ಹೆಲ್ಪ್ ಮಾಡ್ತೀಯಾ?
ಹಾ.
ಜಾಣ ಗೊಜ್ಜಲೆ ಯುಕ್ತ.
ಇತ್ತ ಹೆಲ್ಪ್ ಬೇಡ.
ಹ್ಞೂ, ಯುಕ್ತ ಹೆಲ್ಪ್ ಬೇಡ.
ಅಮ್ಮ ಹೆಲ್ಪ್ ಮಾಡ್ತಿ.
ಹ್ಞೂ, ಗುಡ್ ಗರ್ಲ್. ಹಾಂ, ಅಪ್ಪ ಬಂದ, ಓಡು ಓಡು, ಹುಡ್ಕಿ ಹೋಗು. ಹಿಡಿ ಇಟ್ಟಿಕೋ, ಹಿಡಿ ಇಲ್ಲ ಇಡು.
ಅಂತ ಮೀ ಮಧ್ಯೆ ತಲಿಗಲವ. ಹಾ, ನೋಡ್ತಾ.
ಗುಡ್ಸಿ ಗುಡ್ಸಿ ಕೊಡ್ತಾ ಇತ್ತು ಅಮ್ಮಂಗೆ.
ಹೌದಲ್ಲ, ಚೆನ್ನಾಗದಲ್ಲ ಅದು. ಏ ಕಳ್ಳ. ಅಯ್ಯ, ಗುಡ್ಸಿ ಗುಡ್ಸಿ ಮಾಡ.
ಸಖತ್ತಾಗಿ ಮಳೆ ಹೋಯ್ತಾ ಇದೆ, ನೋಡ್ತಾ ಇರ್ಬೋದು. ಯುಕ್ತ ಅಂತೂ ಮಧ್ಯಾಹ್ನ ಊಟ ಆದ ನಂತರನೂ ಮಲ್ಗೋದಿಲ್ಲ, ಏನಾದರೂ ಬೈದು ಹೊಡೆತ ಕೊಟ್ಟು ಮಲ್ಸ್ಬೇಕಷ್ಟೆ. ಯುಕ್ತಾಳಿಗೋಸ್ಕರ ಬೋಟ್ ಮಾಡ್ಕೊಡ್ತಾ ಇದ್ದೀನಿ.
ಯೇ.
ಆ್ಯಕ್ಚುಲಿ ಬೋಟ್ ಮಾಡೋದೆಲ್ಲ ಮರ್ತೋಗಿತ್ತು, ಒಂದೆರಡು ದಿನ ಪ್ರಾಕ್ಟೀಸ್ ಮಾಡಿ ಇವಾಗ ನೆನಪಾಗಿದೆ.
ಪಾಪು ಮಾಡ್ತಿ.
ಪಾಪು ಮಾಡ್ತೀಯಾ? ಹಾಂ ಹಾಂ, ಅಮ್ಮ ಹೇಗೆ ಕೊಡ್ತಿದ್ದೆ?
ಪಾಪು ಮಾಡ್ತಿ.
ಹ್ಞೂ, ಪಾಪು ಮಾಡ್ತಾಳಂತೆ. ಎಲ್ಲನೂ ಅವಳೇ ಮಾಡೋದು. ಎರಡು ಬೋಟ್ ರೆಡಿ ಆಗಿದೆ. ಇದು ನೋಡ್ತಿದೆಯಲ್ಲ ಒಂದು ಕೊಡು, ಹಂಗಲ್ಲ ಅಮ್ಮ ಮಾಡ್ಕೊಡ್ತೀನಿ. ಅಮ್ಮ ತೋರಿಸ್ತೀಯ ಹಾಗೆ.
No, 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 ನಾನು ಮಾಡ್ತೀನಿ, ನಾನು ಮಾಡ್ತೀನಿ, ನಾನು ಮಾಡ್ತೀನಿ, ನಾನು ಮಾಡ್ತೀನಿ, ನಾನು ಮಾಡ್ತೀನಿ, ನಾನು ಮಾಡ್ತೀನಿ.
ನಾ ಬೋಟ್ ಬಿಡಲು ಹೋಗ್ತೇನೆ, ಸಾಕು.
ಮಾತಾಡ್ತಾರೆ ಬೋಟ್ ಮಾಡ್ಕೊಂಡು. Please, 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 please.
ಈಗ ಅಮ್ಮ ಬೋಟ್ ಮಾಡ್ಕೊಡ್ತಾಳೆ. No, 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 no. ಅಮ್ಮ ಬೋಟ್ ಮಾಡ್ಕೊ. ಸ್ಟಡಿ ಗೋ. ಹಂಗೆಂತ ಮಾಡ್ತೆ?
ಏರೋಪ್ಲೇನ್ ಮಾಡ್ತೀನಿ.
ಬೋಟ್ ಮಾಡ್ತೀನಿ ಹೇಳೋದು ಬಿಟ್ಟು ಬಾಕಿದಷ್ಟು ಮಾಡ್ತೀಯಲ್ಲ. ಡಬಲ್ ಬೋಟ್ ಅದು.
ಸಿಂಗಲ್.
ಡಬಲ್ ಬೋಟ್ ಮಾಡೋದು ಮರ್ತೋಜು ನನಗೆ. ವಿಡಿಯೋ ನೋಡ್ಕೊಳ್ಳೋ ಯೂಟ್ಯೂಬಲ್ಲಿ.
ಏನು what?
ಶಿಷ್ಯದಿ ಅಂತದದು. ಯುಕ್ತ ಕಾರ್ಟೂನಲ್ಲಿ ನೋಡ್ಕೊಂಡಿದ್ಲು ಬೋಟ್ ಮಾಡೋದೆಲ್ಲ.
ನೋಡ್ತೀನಿ ತಡಿ.
ಆಮೇಲೆ ಮಳೆ ಬಂದ ತಕ್ಷಣ ಬೋಟ್ ಬಿಡಬೇಕು ನೀರಿನಲ್ಲಿ, ಅದನ್ನೆಲ್ಲ ನೋಡ್ಕೊಂಡಿದ್ಲು. ಸೊ ನಮಗೆ ಇವಾಗ ಬೋಟ್ ಮಾಡಿಕೊಡು ಅಂತ ತಲೆ ತಿಂದ್ಲು. ದೀಪಕ್ ಅವರಿಗೂ ಕೂಡ ಬೋಟ್ ಮಾಡೋದು ಮರ್ತೋಗಿತ್ತು. ಸೊ ನಾನು ಒಂದೆರಡು ದಿನ ಹಿಂದೆ ಕೇಳಿದ್ಲು, ಆವಾಗ ನೆನ್ಪು ಮಾಡಿಕೊಂಡು ಒಂದೆರಡು ಸಲ ಪ್ರಾಕ್ಟೀಸ್ ಮಾಡಿದ್ಮೇಲೆ ನೆನಪಾಯಿತು. ಇವಾಗ ದೀಪಕ್ ಅವರಿಗೂ ಗೈಡ್ ಮಾಡ್ತಾಯಿದ್ದೀನಿ, ಅದಕ್ಕೆ ಈಗ ಮಾಡೋದು ಆಗ ಮಾಡೋದು ಅಂತ. ಇವಾಗ ಮಜಾ ಅಂದರೆ ನಾವು ಮತ್ತೆ ನಮ್ಮ ಬಾಲ್ಯಕ್ಕೆ ಹೋಗಬೇಕಾಗಿದೆ. ಯಾಕೆಂದರೆ ಎಲ್ಲನೂ ನೆನ್ಪು ಮಾಡ್ಕೊಂಡು ಮಾಡ್ಕೊಂಡು ಅವರಿಗೆ ಹೇಳ್ಕೊಡೋದು, ಹಾಗೆ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋದು ಎಲ್ಲ ನಾವು ಮಕ್ಳ ಥರನೇ ಆಗಿಬಿಡ್ತೀವಿ ಅನಿಸುತ್ತೆ. ಎನಿವೇ ನಮಗೂ ಕೂಡ ನಮ್ಮ ಚೈಲ್ಡ್ಹುಡ್ ಎಲ್ಲ ರೀಕಾಲ್ ಮಾಡಿದಾಗುತ್ತೆ ಅಲ್ವಾ. ಬೋಟ್ ಬಿಡೋಕೆ ಹೊರಟಿದ್ದಾರೆ ಅಪ್ಪ ಮಗಳು. ಇದೇ ನೀರೆಲ್ಲ ಬಿಡೋದಿರ?
ಇದು
ನೋಡಿ. ಯೇ, ಹೌದು, ಮುಳುಗ್ತು ನೋಡಿ.
ಮುಳುಗಿದೆ.
ಬಿಡು ಬಿಡು, ಪಟ ಪಟ. ಏ
Super super.
ಇವಾಗ ಅವಳಿಗೆ ಅದೇ ಕೆಲಸ ಆಗಿಬಿಟ್ಟಿದೆ, ಬೋಟ್ ಬಿಡೋದು, ಮಳೆ ಬಂದ ತಕ್ಷಣ ಆಮೇಲೆ ತೇಲೋಗುತ್ತಂತ ನೋಡೋದು. ಇವಾಗ ನೋಡಿ ಅಂಗಳದಲ್ಲಿ ಮಳೆಯಲ್ಲೇ ಕುಣಿತಾ ಇದ್ದಾಳೆ. ಬಾ ಅಂತ ಕರಿತಾ ಇದ್ದೀನಿ, ಇನ್ನೂ ಮೇಲ್ಗಡೆ ಬರ್ತಾ ಇಲ್ಲ. ಅಲ್ಲೆಲ್ಲ ಹೋಗ್ತಾ ಅಲ್ಲೆಲ್ಲ ಒಗ್ಗೇಡ ಹಂಗೆ ಬಾ, ಮೇಲೆ ಬಾ. ತಲೆ ಒದ್ದೆ ಮಾಡ್ಕೊಂಡ್ರೆ ಥಂಡಿ ಆಗ್ತು ಹೇಳುದ್ನಲ್ಲ.
ಥಂಡಿ ಜ್ವರ ಆಗ್ತು. ಸೊಕಾಶ್ ಸೊಕಾಶ್ ಜಾರ್ತು ಜಾರ್ತು ಸೊಕಾಶ್ ಬಾ ಸೊಕಾಶ.
ಮತ್ತೆ ವಾಟ್ ಮಾಡೋಣ?
ಮತ್ತೆ ಬೋಟ್ ಬರ್ತಾರೆ. ಮಳೆ ಬರ್ಲಿ ಅಕ್ಕ, ಮಳೆ ಬಂದ್ಮೇಲೆ ಮಾಡೋಣ. ಈಗ ಒಬ್ಬನೇ ಹೋಗ್ಬಿಟ್ಟು ಬಂದ್ಬಿಟ್ಟಿಯಾ? ಒಬ್ಬನೇ ನೋಡು.
ಹಾಂ, ಬೋಟ್ ಮಾಡು. ಹ್ಞೂ,
ಇತ್ತು ಬೋಟ್ ಬೇಡಿ.
ಇವಾಗ ಒಳಗಡೆ ಬೋಟ್ ಬಿಡಿಸ್ತಾ ಇದ್ದಾಳೆ, ಹೊರಗಡೆ ಮಳೆ ಅಂತ.
ನಿನಗೆ ಮಜಾ ಗೊತ್ತಿದೆ ಈಗ. ಒಂದ್ ನಡಿ ಅಂದ್ರೆ ಕಷ್ಟ ತುಂಬಾ.
ಸ್ಕೈ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಒಂದು ಮಿನಿ ಲಾಗನ್ನು ಶೇರ್ ಮಾಡಿದ್ದೆ ಆಲ್ರೆಡಿ, ನಾವು ಮಾರಿಗುಡಿಗೆ ಹೋಗಿದ್ವಿ ಅಂತ. ಅದರದ್ದೇ ಲಾಂಗ್ ವಿಡಿಯೋ ಇದು. ನಾವಿವತ್ತು ಎಲ್ಲಿದ್ದೀವಿ ನೋಡಿ,
ಬಾ.
ಮಾರಿಗುಡಿಗೆ ಹೋಗ್ತಾ ಇದ್ದೀವಿ. ಮಾರಮ್ಮನಂಗೆ ಒಂದ್ಸಲ ಹಾಯ್ ಹೇಳಿ ಬರೋಣ ಅಂತ. ಹೌದಾ ಯುಕ್ತ? ದೇವಿಯ ದರ್ಶನ ಮಾಡಿಕೊಂಡು ಹಣ್ಕಾಯಿ ಉಡಿ ಎಲ್ಲ ತುಂಬಿದ್ದಾಯಿತು. ಹಾಗೆ ಒಂದಷ್ಟು ಹೊತ್ತು ಟೈಮನ್ನು ಸ್ಪೆಂಡ್ ಮಾಡಿದ್ವಿ. ಇಲ್ಲಿ ಬಂದರೆ ಒಂಥರ ಪಾಸಿಟಿವ್ ಎನರ್ಜಿ, ಸ್ವಲ್ಪ ಆರಾಮಾಗಿ ಕುತ್ಕೊಂಡು ರಿಲ್ಯಾಕ್ಸ್ ಆಗಿ ಹೋಗ್ಬೋದು.
ಇದಾಗಿತ್ತು ಇವತ್ತಿನ ಸಿಂಪಲ್ ಲಾಗು. ನಿಮಗೆಲ್ಲ ಇವತ್ತಿನ ಈ ಲಾಗ್ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತೋದ್ರಿಂದ ನಾನು ವಿಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಬೇಗನೆ ವಿಡಿಯೋನ ನೋಡ್ಬೋದು. ತುಂಬ ಜನಕ್ಕೆ ವಿಡಿಯೋ ನೋಡೋಕ್ಕೆ ವಿಡಿಯೋ ಹಾಕಿಲ್ಲ ಹಾಕಿಲ್ಲ ಅಂತ ಹೇಳ್ತಾ ಇರ್ತೀರಾ, ನೋಡಿದ್ರೆ ನಿಮಗೆ ನೋಟಿಫಿಕೇಷನ್ ಬಂದಿರೋದಿಲ್ಲ. ಸೊ ಹಾಗೆ ಫೇಸ್ಬುಕ್ ಪೇಜನ್ನು ಲೈಕ್ ಮತ್ತು ಫಾಲೋ ಮಾಡಿ. Thank you.